ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿ ವರದಿಯನ್ನ ಜಾರಿಗೊಳಿಸಿದ ಹಿನ್ನೆಲೆಯಲ್ಲಿ ಮಾದಿಗ ಸಮಾಜದಿಂದ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರನ್ನ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಲಾಯಿತು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಮಾನಿವಾಸ ಪ್ರವಾಸಿ ಮಂದಿರದಲ್ಲಿ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿಯನ್ನ ಕರ್ನಾಟಕ ಸರ್ಕಾರ ಜಾರಿಗೆ ತಂದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ ಬಣದ ರಾಜ್ಯ ಸಂಘಟನಾ ಸಂಚಾಲಕ ಶಾಮರಾವ್ ಘಾಟ್ಗೆ ಹಾಗೂ ಜಿಲ್ಲಾ ಸಂಘಟನಾ ಸಂಚಾಲಕ ಮುತ್ತಣ್ಣ ಮೇತ್ರಿ ಅವರ ನೇತೃತ್ವದ ಮಾದಿಗ ಸಮಾಜದ ಮುಖಂಡರು ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರನ್ನ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರು, ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನುಡಿದಂತೆ ನಡೆದಿದ್ದಾರೆ ಅಂತ ಹೇಳಿದರು. ಇನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ ಬಣದ ರಾಜ್ಯ ಸಂಘಟನಾ ಸಂಚಾಲಕ ಶಾಮರಾವ್ ಘಾಟ್ಗೆ ಮಾತನಾಡಿ ಒಳ ಮೀಸಲಾತಿ ಹೋರಾಟದ ಬಗ್ಗೆ ಮೆಲುಕು ಹಾಕಿದರು. ಕಾರ್ಯಕ್ರಮದಲ್ಲಿ ಮುತ್ತಣ್ಣ ಮೇತ್ರಿ ಅವರು ಸ್ವಾಗತಿಸಿ ವಂದಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಮಸ್ತ ಮಾದಿಗ ಸಮಾಜದ ಬಂಧುಗಳು ಉಪಸ್ಥಿತರಿದ್ದರು.
ಒಳ ಮೀಸಲಾತಿ ಜಾರಿಗೆ ತರಬೇಕು ಅಂತ ಹೇಳಿ ಇದು ನಿನ್ನೆ ಮೊನ್ನೆ ಹೋರಾಟ ಆಗಿರಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಹೋರಾಟ ಇದು. ಎಪ್ಪತ್ತರಿಂದ ಎಂಬತ್ತಾಯ್ತು, ಎಂಬತ್ತರಿಂದ ತೊಂಬತ್ತಾಯ್ತು. ಬರ್ತಾ ಬರ್ತಾ ಈ ಹೋರಾಟದ ಒಂದು ಚುರುಕು ಅಥವಾ ಕಾವು ಪ್ರತಿ ವರ್ಷ ಹೆಚ್ಚಾಗ್ತಾ ಹೋಗ್ ಪ್ರಾರಂಭ ಆಯ್ತು. ಬಹಳಷ್ಟು ಚಳವಳಿಗಳನ್ನ ಸಮಾಜದವ್ರು ಮಾಡಿದ್ರು, ಪಾದಯಾತ್ರೆಗಳನ್ನ ಹಮ್ಮಿಕೊಂಡ್ರು, ಬೆಂಗಳೂರಿನಲ್ಲಿ ಅನೇಕ ಸಲ ಪ್ರತಿಭಟನೆಗಳನ್ನ ಮಾಡಿದ್ರು. ಇದೆಲ್ಲ ಇದೆಲ್ಲವನ್ನ ಗಮನಿಸಿ ಇಪ್ಪತ್ತ್ ಮೂರರಲ್ಲಿ ಏನು ವಿಧಾನಸಭಾ ಚುನಾವಣೆ ನಡೆದು ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ನಾವು ಒಳ ಮೀಸಲಾತಿಯನ್ನ ಜಾರಿಗೆ ತರ್ತೀವಿ ಅಂತ ಹೇಳಿ ರಾಜ್ಯದ ಎಸ್ ಸಿ ಜನಾಂಗದ ಜನರಿಗೆ ಅದನ್ನ ನಾವು ಭರವಸೆಯನ್ನು ಕೊಟ್ಟಿದ್ವಿ. ಈ ಒಂದು ಒಳ ಮೀಸಲಾತಿ ಬಗ್ಗೆ ಏನು ಹೋರಾಟ ನಡೀತಿತ್ತು, ಆಗಸ್ಟ್ ತಿಂಗಳಲ್ಲಿ ಅದನ್ನ ಕ್ಯಾಬಿನೆಟ್ಗೆ ತರೋದ್ರ ಮುಖಾಂತರ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಇಡೀ ನಮ್ಮ ಸಚಿವ ಸಂಪುಟ ಆ ಏನು ನಾವು ರಾಜ್ಯದ ಜನರಿಗೆ ಮಾತು ಕೊಟ್ಟಿದ್ವಿ ಅದನ್ನು ಈಡೇರಿಸುವಂತ ಕೆಲಸ ಮತ್ತೆ ನುಡಿದಂಗ ನಡೆದು ತೋರಿಸುವಂತ ಒಂದು ಸರ್ಕಾರ ಯಾವ್ದಪ್ಪ ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅನ್ನುವಂಥದ್ದನ್ನ ರಾಜ್ಯದ ಜನರಿಗೆ ಮತ್ತು ದೇಶದ ಜನರಿಗೆ ತೋರಿಸಿಕೊಟ್ಟೈತಿ ಅಂತ ಅನ್ನುವಂಥ ಮಾತನ್ನು ಹೇಳಿಕ್ ಬಯಸ್ತೇನೆ. ಸೊ ಹೀಗಾಗಿ ಇವತ್ತು ಸಮಾಜದ ಜನ ಯಾವತ್ತೂ ಕಾಂಗ್ರೆಸ್ ಪಕ್ಷವನ್ನು ನೆನಪಿಸ್ಕೊಳ್ಬೇಕು. ಯಾಕಂದ್ರೆ ಮೊದಲು ಕೂಡ ಮೀಸಲಾತಿ ತರುವಂತ ಸಂದರ್ಭದೊಳಗೆ ಕಾಂಗ್ರೆಸ್ ಪಕ್ಷನೇ ಮುಂಚೂಣಿಯಲ್ಲಿರುವಂಥದ್ದು. ಯಾವತ್ತೂ ದಲಿತ ಪರವಾಗಿರುವಂತ ಕಾಯ್ದೆ ಕಾನೂನುಗಳನ್ನು ತರುವಂತ ಕಾರ್ಯನೂ ಮಾಡಿರುವಂತ ಮಾಡುವಂಥದ್ದು ಕಾಂಗ್ರೆಸ್ ಪಕ್ಷ. ಉಳುವವನೇ ಭೂಮಿಯ ಒಡೆಯ ಅನ್ನುವಂಥ ಜಾ ಕಾಯ್ದೆ ತಂದಿದ್ದು ಕಾಂಗ್ರೆಸ್ ಪಕ್ಷ, ಟೆನೆನ್ಸಿ ಆಕ್ಟ್ ತಂದಿದ್ದು ಕಾಂಗ್ರೆಸ್ ಪಕ್ಷ. ಸೊ ಈ ರೀತಿ ಜನ ಮರಿಬಾರ್ದು. ಯಾಕಂದ್ರೆ ಇವತ್ತೇನಾಗ್ಬಿಟ್ಟವಪ್ಪ ಅಂತ ರಾಜಕೀಯ ಪಕ್ಷಗಳು ಬಹಳಷ್ಟು ಆಗ್ಬಿಟ್ಟವು. ಹೀಗಾಗಿ ಇವತ್ತು ರಾಜಕೀಯ ಪಕ್ಷಗಳು ಬಹಳಷ್ಟು ಇರೋದ್ರಿಂದ ತಮ್ಮ ತಮ್ಮ ಒಂದು ಬೆಳೆ ಬೇಯಿಸ್ಕೊಳ್ಳೋ ಸಲುವಾಗಿ ಇತಿಹಾಸವನ್ನು ತಿರುಚುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಅದನ್ನ ದಯವಿಟ್ಟು ಯುವಕರು ಅರ್ಥ ಮಾಡ್ಕೊಳ್ಬೇಕು. ನಾನು ಈ ಸಂದರ್ಭದಲ್ಲಿ ಯಾವ ಪಕ್ಷ ನಿಮ್ಮನ್ನ ಎತ್ತಿ ಹಿಡ್ದೈತಿ, ಯಾವ ಸರ್ಕಾರ ನಿಮ್ಮನ್ನ ಎತ್ತಿ ಹಿಡ್ದೈತಿ, ಆ ಕೆಲಸ ಅಂತ ಸರ್ಕಾರಗಳನ್ನ ಯಾವತ್ತೂ ನೀವು ಬೆಂಬಲಿಸುವಂತ ಕಾರ್ಯ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ.
ಒಳ ಮೀಸಲಾತಿ ವರ್ಗೀಕರಣ ಅತ್ಯಂತ ಭಾಳಷ್ಟು ಕಠಿಣವಾದಂಥ ಸಂದರ್ಭ. ತಮ್ಮ ಅಧಿಕಾರವನ್ನು ಲೆಕ್ಕಿಸದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಳ್ಳುವ ಮುಖಾಂತರ ಈ ಒಂದು ಅನ್ಯಾಯಕ್ಕೆ ಒಳಗಾದಂಥ ಸಮುದಾಯಗಳಿಗೆ ನ್ಯಾಯ ಒದಗಿಸಿಕೊಡುವಲ್ಲಿ ಅತ್ಯಂತ ಆ, ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಾವು ಎಷ್ಟೇ ಕೃತಜ್ಞತೆಗಳ, ಎಷ್ಟೇ ಧನ್ಯವಾದಗಳನ್ನು ಹೇಳಿದರೂ ಮಾನ್ಯ ಮುಖ್ಯಮಂತ್ರಿಗಳು ಕಡಿಮೆ. ಈ ಹಲವಾರು ಜನ ಇನ್ನೂವರೆಗೂ ಈವರೆಗೂ ಕೂಡ ಅವ್ರು ನಿರಂತರವಾಗಿ ಹೋರಾಟವನ್ನು ಸಮುದಾಯಕ್ಕಾಗಿ ಮಾಡ್ಕೊತ ಬಂದಾರ. ನಿಜವಾಗಿ ಅವ್ರ ಹೋರಾಟ ಬಹಳಷ್ಟು ಶ್ಲಾಘನೀಯವಾದದ್ದು, ಪ್ರಶಂಸನೀಯವಾದದ್ದು. ಯಾಕಂದ್ರೆ ಅವರು ತಮ್ಮ ಕುಟುಂಬ ಪರಿವಾರ ಕಡೆ ನೋಡ್ಲಾರ್ದನ ಈ ಹೋರಾಟವನ್ನು ಜೀವಂತ ಮೂವತ್ತು ಮೂವತ್ತೈದು ವರ್ಷಗಳವರೆಗೆ ಈ ಹೋರಾಟವನ್ನು ಜೀವಂತ ಇಟ್ಕೊಂಡು ಬರೋದ್ರ ಅಷ್ಟು ಸರಳ ಅಲ್ಲ. ಅವ್ರು ಈ ಹೋರಾಟವನ್ನು ನಿರಂತರವಾಗಿ ಇಲ್ಲಿವರೆಗೂ ಸರ್ಕಾರದ ಮೇಲೆ ಒತ್ತಾಯ ಹೇರ್ಕೋತ ಈ ವರದಿ ಜಾರಿವರೆಗೂ ಆಗುವವರೆಗೂ ಬಿಟ್ಟಿಲ್ಲ ಅವ್ರು. ಸದಾಶಿವ ಆಯೋಗದವರೆಗೆ ವರದಿ ಆತು, ಅದು ಸರಿಯಾಗಿಲ್ಲ ಅಂದ್ರು. ಮಾಧುಸ್ವಾಮಿ ಆಯೋಗದ ವರದಿ ಆತು, ಅದು ಸರಿಯಾಗಿಲ್ಲ ಅಂದ್ರು. ಕಾಂತರಾಜ್ ವರದಿ ಆಯೋಗ ಆತು, ಅದಕ್ಕೂ ಒಪ್ಲಿಲ್ಲ. ಲಾಸ್ಟಕ್ಕೆ ಕೊನೆಗೆ ಬಂದ ನಾಗಮೋಹನ್ ದಾಸ್ ಅವರು ಈ ವರದಿಯನ್ನ ಬಹಳಷ್ಟು ಸವಿಸ್ತಾರವಾಗಿ ಅಧ್ಯಯನ ಮಾಡಿ ಮೂರು ತಿಂಗಳವರೆಗೆ ಅದಕ್ಕೆ ಸರ್ಕಾರ ಬಹಳಷ್ಟು ಸಹಕಾರ ಕೊಟ್ಟು ಅವರಿಂದ ಈ ವರದಿಯನ್ನು ತರಿಸ್ಕೊಂಡು ಇವತ್ತು ಆ, ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಅಧಿಕಾರವನ್ನು ಲೆಕ್ಕಿಸಲಾರದ ಬಹಳ ಜನ ಬಂದರು ಹೋದರು. ಸಿದ್ದರಾಮಯ್ಯ ಸಾಹೇಬರು ಮೊದಲಿಂದನೂ ಸಾಮಾಜಿಕ ನೆಲಗಟ್ಟಿನ ಮೇಲೆ ಅವರು ಹೋರಾಟ ಮಾಡ್ಕೊತ ಬಂದವರು, ಸಮಾಜವಾದಿ ಆ, ವಿಚಾರಗಳನ್ನು ಇಟ್ಕೊಂಡು ಬಂದಂಥವ್ರು. ಅವರು ಯಾವುದನ್ನು ಲೆಕ್ಕಿಸಲಾರದ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಸಚಿವ ಸಂಪುಟ ಒಳಗೆ ಒಂದ್ಸಲ ಚರ್ಚೆ ಮಾಡಿದರು, ಎರಡನೇ ಸಲ ಮೂರನೇ ಸಲಕ್ಕ ಈ ವರದಿಯನ್ನು ಜಾರಿ ಮಾಡಿದರು. ಅದಕ್ಕಾಗಿ ಸನ್ಮಾನ್ಯ ಆನಂದ್ ನ್ಯಾಮಗೌಡರು ಕೂಡ ನಮ್ಮ ಕೆ ಪಿ ಸಿ ಸಿ ಉಪಾಧ್ಯಕ್ಷರಾದ, ರಾಜ್ಯ ಉಪಾಧ್ಯಕ್ಷರು, ಅವರು ಕರ್ನಾಟಕ ಸರ್ಕಾರದ ಒಂದು ಭಾಗ ಆಗಿರೋದ್ರಿಂದ ಇವತ್ತು ನಾವು ಅವರಿಗೆ ಸನ್ಮಾನ ಮಾಡೋ ಮುಖಾಂತರ ನಾವು ಇಡೀ ಅವರು ಕರ್ನಾಟಕ ಸಿದ್ದರಾಮಯ್ಯ ಸಾಹೇಬರಿಗೆ ಸನ್ಮಾನ ಮಾಡಿದಷ್ಟು ಸಂತೋಷ ಸಂತೋಷ ನಮ್ಗೆ ಆಗೈತಿ ಇವತ್ತು.